Hi guys, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ lucky likesh yash. Guys, ಇವಾಗ ನೀವು ಯೂಟ್ಯೂಬ್ ವಿಡಿಯೋನ ನೀವು ಎಡಿಟ್ ಮಾಡಬೇಕು ಅಂತಂದರೆ youtube create app ಅಂತ ಇದೆ. ಸೊ ಆಯಿತಾ, ಸೊ ನೀವೆಲ್ಲರಿಗೂ ಕೂಡ ಗೊತ್ತಿರುತ್ತೆ ಅಂತ ಅಂದ್ಕೊಳ್ತೀನಿ. ಗೊತ್ತಿಲ್ಲ ಅಂತಂದರೆ youtube create app kannada ಅಂತ ಯೂಟ್ಯೂಬಲ್ಲಿ ಸರ್ಚ್ ಬಾಕ್ಸಲ್ಲಿ ಸರ್ಚ್ ಮಾಡಿ, ಆವಾಗ ನನ್ನ ವೀಡಿಯೋ ಫಸ್ಟ್ ವೀಡಿಯೋನೇ ಬರುತ್ತೆ. ಈ ಒಂದು ವೀಡಿಯೋನ ನೀವು ನೋಡ್ಕೊಳ್ತು ಅಂತಂದರೆ ನೋಡ್ತು ಅಂತಂದರೆ ಸೊ ನೀವು ಯೂಟ್ಯೂಬ್ ವಿಡಿಯೋನ ಎಡಿಟ್ ಮಾಡೋದಕ್ಕೆ ನಿಮಗೆ ಯಾವುದೇ ಒಂದು ಆ್ಯಪ್ಸ್ಗಳ ನಿಮ್ಗೆ ಅವಶ್ಯಕತೆ ಇಲ್ಲ. ಸೊ ಫ್ರೀಯಾಗಿ ಯೂಟ್ಯೂಬ್ ಅವ್ರದ್ದೇನೆ YouTube create ಆ್ಯಪಿಂದ ನೀವು ಎಡಿಟ್ ಮಾಡ್ಬೋದು, ಆಯಿತಾ. ಸೊ ನೀವು ಆರಾಮಾಗಿ ನೀವು ಇದು ಏನು ಎಫೆಕ್ಟ್ಸ್ಗಳನ್ನ ಹಾಕ್ಬೋದು, ಆಡಿಯೋಗಳನ್ನ ಹಾಕ್ಬೋದು, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಇವೆಲ್ಲವೂ ಕೂಡ ಹಾಕ್ಬೋದು. ಎಲ್ಲ ಟ್ಯೂಟೋರಿಯಲ್ ಮಾಡಿದ್ದೀನಿ, ಈ ಒಂದು ವಿಡಿಯೋದಲ್ಲಿದೆ, ನೋಡ್ಕೊಳ್ಳಿ ಆಯಿತಾ. ಆ ಒಂದು ವಿಡಿಯೋನೂ ಕೂಡ ನಾನು ಎಂಡ್ ಸ್ಕ್ರೀನಲ್ಲಿ ಹಾಕಿರ್ತೀನಿ. ಸೊ ಇವಾಗ YouTube create app ಮೇಲೆ ಒಂದು ಒಳ್ಳೆ ಅಪ್ಡೇಟ್ ಬಂದಿದೆ, ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಸೊ ಈ ಒಂದು ಗುಡ್ ನ್ಯೂಸ್ ನಮಗೆ ನಿಮಗೆ ಹೆಲ್ಪ್ ಆಗಲ್ಲ, ಬಟ್ ಕೆಲವರು ಒಂದಷ್ಟು ಯೂಟ್ಯೂಬರ್ಸ್ಗಳಿಗೆ ಹೆಲ್ಪ್ ಆಗುತ್ತೆ. ಯಾರಿಗೆ ಹೆಲ್ಪ್ ಆಗುತ್ತೆ ಅಂತ ನಾನು ನಿಮ್ಗೆ ಹೇಳ್ತೀನಿ. ಸೊ ಬನ್ನಿ. ಸೊ ಈ ಒಂದು YouTube create app ಇತ್ತು ಏನಿತ್ತು, ಇದನ್ನು ಈ ರೀಸೆಂಟಾಗಿ ಲಾಂಚ್ ಮಾಡಿದ್ರು. ಸೊ ಇದು ಲಾಂಚ್ ಆದಮೇಲೆ ಈ ಒಂದು ಆ್ಯಪನ್ನು ಎಲ್ಲ ಒಂದು Android phone users, iPhone users ಎಲ್ಲರೂ ಕೂಡ ಯೂಸ್ ಮಾಡ್ತಾ ಇದ್ದಾರೆ. ಬಟ್ ಇದು ಕೆಲವು ಕಂಟ್ರಿಗಳಲ್ಲಿ ಮಾತ್ರ ಇತ್ತು, ಬಟ್ ಇದು ಜಾಸ್ತಿ ಕಡೆ ಇರಲಿಲ್ಲ. ಇವಾಗ ಇದನ್ನು ಎಕ್ಸ್ಟೆಂಡ್ ಮಾಡಿದ್ದಾರೆ. ಎಲ್ಲೆಲ್ಲಿ ಎಕ್ಸ್ಟೆಂಡ್ ಮಾಡಿದ್ದಾರೆ ಅನ್ನೋದೇ ಇವಾಗ ಯೂಟ್ಯೂಬಲ್ಲಿ ಬಂದಿರುವಂಥ ಹೊಸ ಅಪ್ಡೇಟು. ಸೊ ಬನ್ನಿ, ಆ ಒಂದು YouTube create ಆ್ಯಪನ್ನು ಎಲ್ಲೆಲ್ಲಿ ಎಕ್ಸ್ಟೆಂಡ್ ಮಾಡಿದ್ದಾರೆ ಅನ್ನೋದನ್ನ ನಾವು ಇವಾಗ ನೋಡೋಣ. ಸೊ ಇವಾಗ ನೀವು ಅಲ್ಲಿ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ, ಈ ಒಂದು ಪ್ಲೇಸ್ಗಳಲ್ಲಿ ಇವಾಗ ಎಕ್ಸ್ಟೆಂಡ್ ಮಾಡಿದ್ದಾರೆ. ಇಲ್ಲೂ ಕೂಡ ಯೂಸ್ ಮಾಡ್ಬೋದು. ಒಂದು ಅರ್ಜೆಂಟೀನಿಯಾ, ಇನ್ನೊಂದು ಆಸ್ಟ್ರೇಲಿಯಾ, ಮತ್ತು Brazil, Canada, Finland, Hong Kong, Ireland, Netherlands, New Zealand, Spain ಮತ್ತು ಟೈವಾನು, ಥೈಲ್ಯಾಂಡು, ಟರ್ಕಿ, ಇಷ್ಟು ಒಂದು ಪ್ಲೇಸಲ್ಲಿ ಇವಾಗ ಈ ಒಂದು ಯೂಟ್ಯೂಬ್ ಕ್ರಿಯೇಟ್ ಆ್ಯಪನ್ನು ಲಾಂಚ್ ಮಾಡಿದ್ದಾರೆ. ಸೊ ಮೊದಲು ಈ ಒಂದು ಪ್ಲೇಸಲ್ಲಿ ಇರಲಿಲ್ಲ, ಬಟ್ ಇವಾಗ ಇದು ಬಂದಿದೆ. ಇದೇ ಯೂಟ್ಯೂಬಲ್ಲಿ ಇವಾಗ ಸದ್ಯಕ್ಕೆ ಬಂದಿರುವಂಥ ಅಪ್ಡೇಟು. ಸೊ ನಾನು ಅವಾಗಲೇ ಹೇಳ್ದಂಗೆ ಈ ಒಂದು ಅಪ್ಡೇಟ್ ನಮಗೆ ನಿಮಗಲ್ಲ, ಕೆಲವು ಒಂದಷ್ಟು ವ್ಯಕ್ತಿಗಳು ಯಾರು ಈ ಒಂದು ಪ್ಲೇಸಲ್ಲಿ ಇದ್ದಾರೋ ಅವ್ರುಗಳಿಗೆ ಮಾತ್ರ. ಓಕೆ, ಬಟ್ ಅಪ್ಡೇಟ್ ಎಲ್ರಿಗೂ ಒಂದೇ. ಸೊ ಹಾಗಾಗಿ ನಾನು ನಿಮಗೆ ತಿಳಿಸ್ಬೇಕು ಅಂತ ಅಂದ್ಬಿಟ್ಟು ಈ ಒಂದು ವೀಡಿಯೋ ಮಾಡಿದೆ. Thank you so much guys video ನೋಡೋದಕ್ಕೆ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Love you all.